Mysore Kannada ವೇದಿಕೆ ವತಿಯಿಂದ ಕನ್ನಡ ನಾಮಫಲಕಗಳ ಸುಗ್ರೀವಾಜ್ಞೆಯನ್ನು ವಿಧಾನಮಂಡಲದ ಕಲಾಪದಲ್ಲಿ ಬಗೆಹರಿಸಿಕೊಳ್ಳಿ ಎಂದು ವಿಳಂಬ ಮಾಡುತ್ತಿದ್ದಾರೆ ಎಂದು ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಡಾ. ರಾಜಕುಮಾರ್ ಉದ್ಯಾನವನದಲ್ಲಿ ಈ ಕುರಿತಂತೆ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಇದೇ ವೇಳೆ ಮೈಸೂರು ಕನ್ನಡ ವೇದಿಕೆಯ ಅಧ್ಯಕ್ಷರಾದ ಎಸ್. ಬಾಲಕೃಷ್ಣ, ನಾಲಾ ಬೀದಿ ರವಿ, ಗುರುಪ್ರಸಾದ್, ಗೋಪಿ, ಬೋಗಾದಿ ಸಿದ್ದೇಗೌಡ, ಪ್ಯಾಲೇಸ್ ಬಾಬು, ಎಲ್ಐಸಿ ಸಿದ್ದಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ರಾಜ್ಯಪಾಲರಿಗೆ ಸುಗ್ರೀವಾಜ್ಞೆ ಸಹಿ ಹಾಕದ ರಾಜ್ಯಪಾಲರಿಗೆ, ಸುಗ್ರೀವಾಜ್ಞೆಗೆ ಸಹಿ ಹಾಕದ ರಾಜ್ಯಪಾಲರಿಗೆ. ಕರ್ನಾಟಕದಲ್ಲಿ ಕನ್ನಡಿಗನೇ, ಕರ್ನಾಟಕದಲ್ಲಿ ಕನ್ನಡಿಗನೇ, ಕರ್ನಾಟಕದಲ್ಲಿ ಕನ್ನಡಿಗನೇ.
ನಮ್ಮ ರಾಜ್ಯಪಾಲರಾದಂಥ ಅವರು ಸರ್ಕಾರದಿಂದ ಕಳಿಸಿದಂಥ ಆದೇಶನ ಅಂಕಿತ ಹಾಕಿ ಅವರು ಕಳಿಸಬೇಕಾಗಿತ್ತು. ಕರ್ನಾಟಕದಲ್ಲಿ ನಾಮಫಲಕಗಳು 60% ಕನ್ನಡ ಇರಬೇಕು ಅಂತ ಆದೇಶನ ಕಳಿಸಿದ್ದನ್ನು ಅವರು ವಾಪಸ್ ಕಳಿಸಿದ್ದಾರೆ. ವಿಧಾನಸೌಧದಲ್ಲಿ ಇಟ್ಟು ವಾಪಸ್ ಅದನ್ನು ಮಾಡಿಕೊಡಿ ಅಂತ ಕಳಿಸಿದ್ದಾರೆ. ಅವ್ರು ಕಳಿಸಿದ ಉದ್ದೇಶ ಏನೋ ಇರ್ಬೋದು, ಆದರೆ ನಾಮಫಲಕ ಸೈನ್ ಹಾಕಿದರೆ ಹೋರಾಟಗಳನ್ನ ಮಾಡದೇ ಇದ್ದಂಗೆ ಮಾಡ್ಬೋದಾಗಿತ್ತು. ಅದು ಫೆಬ್ರವರಿ 28ರೊಳಗೆ ಅದನ್ನು ಅವ್ರ ಆದೇಶ ಸಹಿ ಹಾಕಿದರೆ ಅದು ಎಲ್ಲ ರೀತಿಯಲ್ಲೂ ಕೂಡ ಬಗೆಹರಿತಾ ಇತ್ತು. ನಮ್ಮ ಹೋರಾಟನೂ ಕೂಡ ನಾವು ಮಾಡಬೇಕಾಗ್ತಿತ್ತು, ಏನೂ ಇರಲಿಲ್ಲ. ಅವ್ರು ವಾಪಸ್ ಕಳಿಸಿದ ಅವ್ರ ವಿರುದ್ಧವಾಗಿ ಅವ್ರನ್ನ ಸಹಿ ಹಾಕಲಿ ಅಂತ ಒತ್ತಾಯ ಮಾಡಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪ್ರತಿಭಟನೆ ನಡೆದಿದೆ. ಈ ಪ್ರತಿಭಟನೆಯಲ್ಲಿ ಅನೇಕ ಕನ್ನಡ ಹೋರಾಟಗಾರರೆಲ್ಲರೂ ಜೈಲು ಪಾಲಾಗಿದ್ದರು. ಇಂಥ ಒಂದು ದೊಡ್ಡ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿಯವರು ಫೆಬ್ರವರಿ ಒಳಗೆ ಎಲ್ಲ ಸರ್ಕಾರದ ಎಲ್ಲ ಖಾಸಗಿ ಬೋರ್ಡ್ಗಳಾಗಿರ್ಬೋದು, ನಾಮಫಲಕಗಳಾಗಿರ್ಬೋದು, ಇಡೀ ರಾಜ್ಯಾದ್ಯಂತ ಮೊದಲು 60% ಕನ್ನಡದಲ್ಲಿ ಇರಬೇಕು ಅಂತೇಳಿ ಆಜ್ಞೆ ಮಾಡಿತ್ತು. ಅದರಂತೆಯೇ ನಿನ್ನೆ ಆ ಆಜ್ಞೆಯನ್ನು, ಒಂದು ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರು ಕಳಿಸಿತ್ತು. ಕಾನೂನುಬದ್ಧವಾಗಿ ಆಗಲಿ ಅಂತೇಳಿ ಸಹಿಯಾಗಿ ಕಳಿಸಿತ್ತು. ಆದರೆ ರಾಜ್ಯಪಾಲರು ಈಗ ಅದಕ್ಕೂ ನಮಗೂ ಸಂಬಂಧ ಇಲ್ಲದಂತೆ ಆ ಸಹಿಯನ್ನು ನೀವೇ ಸಹ ಅದು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಕಲಾಪ ಇರೋದು ಇನ್ನೂ 15 ದಿನ ಇದೆ. ಆದರೆ ನಾನು ರಾಜ್ಯಪಾಲರು ಮನವಿ ಮಾಡ್ಕೊತಾ ಇದ್ರೆ, ದಯವಿಟ್ಟು ತಾವು ಇಂಥ ಸಂದರ್ಭದಲ್ಲಿ ಇದಕ್ಕೆ ಯಾವುದೇ ಪಕ್ಷಗಳು ವಿರೋಧ ಮಾಡಿರಲಿಲ್ಲ, ತಾವು ಸಹಿ ಹಾಕ್ಬೋದಾಗಿತ್ತು. ತಾವು ತುಂಬ ಗಂಭೀರವಾದ ಸಮಸ್ಯೆ ಆದ್ರಿಂದ ಇನ್ನೂ 15 ದಿನ ಬಾಕಿ ಇರೋ 15 ದಿನ ಇರೋದ್ರಿಂದ ನೀವು ಸುತ್ತೋಲೆ ಸಹಿ ಹಾಕಿದ್ರೆ ಈಗ ಇತ್ಯರ್ಥ ಆಗ್ತಿತ್ತು ಅನ್ನೋ ಉದ್ದೇಶದಿಂದ ಸರ್ಕಾರ ನಿಮಗೆ ಅನುಮೋದನೆ ಕಳಿಸಿತ್ತು. ಆದರೆ ಅದನ್ನ ನೀವು ಧಿಕ್ಕರಿಸುವಂಥ ಕೆಲಸಗಳು ಮಾಡಿದ್ರಿ. ನೀವು ಇದಕ್ಕೆ ಸಹಿ ಹಾಕದೆ ತಾವು ಒಂಥರ ಕರ್ನಾಟಕದಲ್ಲಿ ಕನ್ನಡ ನಿರ್ಲಕ್ಷ್ಯ ಮಾಡುವಂಥ ಕೆಲಸ ಮಾಡಿದ್ರಿ. ಅದನ್ನ ಖಂಡಿಸಿ ನಾವು ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ್ದಾದ್ರು ತರಾತುರಿಯಲ್ಲಿ ಯಾವ್ದಾರ ಒಂದು ಇದು ಬಂದಾಗ ರಾಜ್ಯಪಾಲರಿಗೆ ಕಳಿಸೋದು ಅದು ವಾಡಿಕೆ ಆಗಿದೆ. ರಾಜ್ಯಪಾಲರ ಅನುಮೋದನೆ ಕೊಡೋದು ವಾಡಿಕೆ ಆಗಿದೆ. ಇದರಲ್ಲಿ ಎಲ್ಲ ಪಕ್ಷದವರು ಒಂದಾಗಿದ್ರು. ಎಲ್ಲರೂ ಇದಕ್ಕೆ ಕನ್ನಡ ಫಸ್ಟ್ ಮೊದಲು ಇರಬೇಕು ಅನ್ನೋದೇಳಿ ಎಲ್ಲರೂ ಆಜ್ಞೆ ಆಗಿತ್ತು. ಅದರಂತೆ ತಾವು IAS ಅಧಿಕಾರಿ ಸಂಪರ್ಕ ಮಾಡಿಕೊಂಡು ಸಹಿ ಹಾಕುವಂಥ ಕೆಲಸ ಮಾಡಬೇಕಾಯ್ತು. ಆದರೆ ಆ ಕೆಲಸ ತಾವು ಮಾಡಲಿಲ್ಲ. ಕೂಡಲೇ ಈ ಸರ್ಕಾರ ಇದನ್ನ ಇವತ್ತಿಂದ ಜಾರಿ ಬರುವಂಗೆ ಮಾಡಬೇಕು. ಈಗಾಗಲೇ ತಾವೆಲ್ಲರಿಗೂ ನೋಟಿಸ್ ಕಳಿಸಿದ್ರಿ. ಸುಮಾರು ಕಡೆ ಇನ್ನೂ ಕನ್ನಡ ನಾಮಫಲಕ ಹಾಕಿಲ್ಲ. ತಾವು ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ನಾಳೆಯಿಂದಲೇ ಕನ್ನಡ ನಾಮಫಲಕ ಬರಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ.